ನಮಸ್ತೆ, welcome to YOYO T V Kannada. ಇವತ್ತು ನಾವು ಒಂದು ಪ್ರಮುಖ ವಿಷಯದ ಬಗ್ಗೆ ಮಾತನಾಡೋಣ. ಹಣಕಾಸಿನ ವಿಚಾರದಲ್ಲಿ ನೀವೇನಾದ್ರೂ ದೊಡ್ಡ ದೊಡ್ಡ ವಹಿವಾಟುಗಳನ್ನ ಮಾಡ್ತಿದ್ರೆ ಹುಷಾರಾಗಿರಿ. ಯಾಕೆಂದ್ರೆ ನಿಮ್ಮ ಪ್ರತಿ ಹಣಕಾಸಿನ ಹೆಜ್ಜೆಯ ಮೇಲೂ ಆದಾಯ ತೆರಿಗೆ ಇಲಾಖೆ ತೀವ್ರ ನಿಗಾ ಇಟ್ಟಿದೆ. ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಇಡುವ ಹಣದಿಂದ ಹಿಡಿದು ಆಸ್ತಿ ಖರೀದಿ, ವಿದೇಶಿ ಪ್ರವಾಸದ ವೆಚ್ಚಗಳವರೆಗೆ ಎಲ್ಲವೂ ಇಲಾಖೆಯ ರಾಡರ್ನಲ್ಲಿವೆ. ಒಂದು ವೇಳೆ ನಿಮ್ಮ ವಹಿವಾಟುಗಳು ನಿಮ್ಮ ಆದಾಯಕ್ಕೆ ಹೊಂದಾಣಿಕೆ ಆಗದೆ ಇದ್ರೆ ನೇರವಾಗಿ ನಿಮಗೆ ನೋಟಿಸ್ ಬರಬಹುದು. ಹಾಗಿದ್ರೆ ಏನೆಲ್ಲ ವಹಿವಾಟುಗಳ ಮೇಲೆ ನಿಗಾ ಇಡಲಾಗುತ್ತೆ? ಬನ್ನಿ, ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಹೌದು, ತೆರಿಗೆ ವಂಚನೆಯನ್ನ ತಡೆಯೋದಕ್ಕೆ ಆದಾಯ ತೆರಿಗೆ ಇಲಾಖೆ ಈಗ ಹದ್ದಿನ ಕಣ್ಣನ್ನ ಇಟ್ಟಿದೆ. ಇನ್ ಮುಂದೆ ನೀವು ಬ್ಯಾಂಕ್ನಲ್ಲಿ ಮಾಡುವ ಪ್ರತಿಯೊಂದು ದೊಡ್ಡ ವಹಿವಾಟುಗಳು ಕೂಡ ತೆರಿಗೆ ಇಲಾಖೆಯ ಗಮನಕ್ಕೆ ಬರುತ್ತೆ. ಬ್ಯಾಂಕುಗಳು, ಮ್ಯೂಚುವಲ್ ಫಂಡ್ ಕಂಪನಿಗಳು ಮತ್ತು ನೋಂದಣಿ ಕಚೇರಿಗಳು ಸೇರಿದಂತೆ ಎಲ್ಲ ಹಣಕಾಸು ಸಂಸ್ಥೆಗಳು ಹೆಚ್ಚಿನ ಮೊತ್ತದ ವಹಿವಾಟುಗಳನ್ನ ತಕ್ಷಣವೇ ವರದಿ ಮಾಡಬೇಕಾಗುತ್ತೆ. ಇಲ್ಲಿ ಕೆಲವು ನಿರ್ದಿಷ್ಟ ಮಿತಿಗಳಿವೆ. ಉದಾಹರಣೆಗೆ, ಒಂದು ವರ್ಷದಲ್ಲಿ ನಿಮ್ಮ ಉಳಿತಾಯ ಖಾತೆಗೆ ಹತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಹಣವನ್ನ ಠೇವಣಿ ಇಟ್ರೆ ತಕ್ಷಣವೇ ಅದು ವರದಿ ಆಗುತ್ತೆ. ಹಾಗೆಯೇ ನಿಮ್ಮ ಚಾಲ್ತಿ ಖಾತೆಯಲ್ಲಿ ಐವತ್ತು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚಿನ ಹಣದ ಠೇವಣಿ ಅಥವಾ ಹಿಂಪಡೆಯುವಿಕೆ ಕೂಡ ಇಲಾಖೆಯ ಗಮನಕ್ಕೆ ಬರುತ್ತೆ. ಇನ್ನು ಕೇವಲ ಬ್ಯಾಂಕ್ ವಹಿವಾಟು ಮಾತ್ರವಲ್ಲ, ಇತರ ಹಣಕಾಸು ಚಟುವಟಿಕೆಗಳ ಮೇಲೂ ಕೂಡ ನಿಗಾ ಇಡಲಾಗ್ತಿದೆ. ನೀವು ಮೂವತ್ತು ಲಕ್ಷಕ್ಕಿಂತ ಹೆಚ್ಚಿನ ಮೊತ್ತಕ್ಕೆ ಆಸ್ತಿಯನ್ನು ಖರೀದಿಸಿದ್ರೆ ಅಥವಾ ಮಾರಾಟ ಮಾಡಿದ್ರೆ ಆ ಮಾಹಿತಿ ನೇರವಾಗಿ ತೆರಿಗೆ ಇಲಾಖೆಗೆ ಹೋಗುತ್ತೆ. ಹಾಗೆಯೇ ನೀವು ನಿಮ್ಮ ಕ್ರೆಡಿಟ್ ಕಾರ್ಡ್ ಬಿಲ್ ಅನ್ನ ಒಂದು ಲಕ್ಷ ರೂಪಾಯಿಗಿಂತ ಹೆಚ್ಚು ಮೊತ್ತಕ್ಕೆ ನಗದು ರೂಪದಲ್ಲಿ ಪಾವತಿ ಮಾಡಿದ್ರೆ ಅಥವಾ ಆನ್ಲೈನ್ ಚೆಕ್ ಮೂಲಕ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಮೊತ್ತಕ್ಕೆ ಪಾವತಿ ಮಾಡಿದ್ರೆ ಅದನ್ನು ಕೂಡ ಮೇಲ್ವಿಚಾರಣೆ ಮಾಡಲಾಗುತ್ತೆ. ಇಷ್ಟೇ ಅಲ್ಲದೆ ಷೇರು ಮಾರುಕಟ್ಟೆಯಲ್ಲಿ ಅಥವಾ ಮ್ಯೂಚುವಲ್ ಫಂಡ್ಗಳಲ್ಲಿ ಹತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಹೂಡಿಕೆ, ವಿದೇಶಗಳಲ್ಲಿ ಹತ್ತು ಲಕ್ಷಕ್ಕಿಂತ ಹೆಚ್ಚು ವೆಚ್ಚ ಅಥವಾ ಎರಡು ಲಕ್ಷಕ್ಕಿಂತ ಹೆಚ್ಚು ವಿದೇಶಿ ಪ್ರಯಾಣದ ವೆಚ್ಚಗಳು ಮತ್ತು ಒಂದು ಲಕ್ಷಕ್ಕಿಂತ ಹೆಚ್ಚು ವಿದ್ಯುತ್ ಬಿಲ್ ಪಾವತಿ ಕೂಡ ಗಮನಕ್ಕೆ ಬರುತ್ತೆ. ಈ ಎಲ್ಲ ವಹಿವಾಟುಗಳ ಮಾಹಿತಿ ನಿಮ್ಮ ಫಾರ್ಮ್ ಟ್ವೆಂಟಿ ಸಿಕ್ಸ್ ಎಎಸ್ ಮತ್ತು ವಾರ್ಷಿಕ ಮಾಹಿತಿ ಹೇಳಿಕೆಯಲ್ಲಿ ದಾಖಲಾಗುತ್ತೆ. ಒಟ್ಟಿನಲ್ಲಿ ನೀವು ಸಲ್ಲಿಸುವ ಐಟಿಆರ್ ಮತ್ತು ಇ ಎಐಎಸ್ ವರದಿಯಲ್ಲಿರುವ ಮಾಹಿತಿ ಹೊಂದಿಕೆಯಾಗದಿದ್ರೆ ನಿಮಗೆ ನೋಟಿಸ್ ಬರುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ವಿಶೇಷವಾಗಿ ನಿಮ್ಮ ಆದಾಯ ಕಡಿಮೆ ಇದ್ರೂ ಖರ್ಚು ಹೆಚ್ಚಾಗಿದ್ರೆ ನೀವು ನೋಟಿಸ್ ಪಡೆಯಬಹುದು. ಹಾಗಾಗಿ ನೀವು ಮಾಡೋ ಪ್ರತಿಯೊಂದು ಪ್ರಮುಖ ವಹಿವಾಟಿನ ಸರಿಯಾದ ದಾಖಲೆಯನ್ನ ಇಟ್ಟುಕೊಳ್ಳೋದು ಬಹಳ ಮುಖ್ಯ. ಐಟಿಆರ್ ಸಲ್ಲಿಸುವ ಮೊದಲು ನಿಮ್ಮ ಫಾರ್ಮ್ ಟ್ವೆಂಟಿ ಸಿಕ್ಸ್ ಎಎಸ್ ಮತ್ತು ಎಐಎಸ್ ಅನ್ನ ಒಮ್ಮೆ ಪರಿಶೀಲಿಸಿ. ಆಗ ಮಾತ್ರ ಅನಗತ್ಯ ತೆರಿಗೆ ನೋಟಿಸ್ಗಳ ಅಪಾಯದಿಂದ ನೀವು ಪಾರಾಗಬಹುದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.